ಎಲ್ಲರಿಗೂ ನಮಸ್ಕಾರ ರೀ. ಕಡಾಯಿ ಒಳಗಿಂದ ನೋಡಿದ ಕೂಡಲೇ ನಿಮಗೆಲ್ಲರಿಗೂ ಗೊತ್ತಾಗ್ತೈತಿ ಇದು ಶಾವ್ಗಿ ಪಾಯಸ ಐತಿ ಅಂತೇಳಿ. ಈ ಶಾವ್ಗಿ ಪಾಯಸದೊಳಗೆ ಭಾಳ ನಮೂನಿ ಫ್ಲೇವರ, ಭಾಳ ನಮೂನಿ ವಿವಿಧ ರೀತಿಯೊಳಗೆ ಶಾವ್ಗಿ ಪಾಯಸ ತಯಾರು ಮಾಡ್ತಾರೆ. ಅಂಥ ವೆರೈಟಿ ಶಾವ್ಗಿ ಪಾಯಸನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಇದು ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಈಗ ಕಡಾಯಿ ಇಟ್ಕೊಂಡು ಅದ್ರೊಳಗೆ ಒಂದೆರಡು ಚಮಚೆ ತುಪ್ಪ ಹಾಕಾಕತ್ತಿದವ್ರು ನಾವು. ನೋಡ್ರಿ, ತುಪ್ಪ ಕರಗಿದ ಕೂಡಲೇ ಅದಕ್ಕೆ ಒಂದೊಂದು ಒಂದೊಂದು ಪದಾರ್ಥ ಹಾಕ್ತಾನೆ, ನೀವು ನೋಟ್ ಮಾಡ್ಕೊತ ಹೋಗ್ರಿ. ಈಗ ಒಂದು ಅರ್ಧ ವಾಟಿ ಆಗುವಷ್ಟು ನಾ ಕಾಜು ಹಾಕಾಕತ್ತೀವ್ರಿ. ಕಾಜು ಇದು ಬಂಗಾರದ ಬಣ್ಣ ಬರೋ ತನಕ ಚಲೋದಂಗೆ ಹುರಿಯೋದು ರೀ. ಎಣ್ಣೆ ತುಪ್ಪದೊಳಗೆ ಚಲೋದಂಗೆ ಹುರಿಯೋದು ಅಂದ್ರೆ ಕ್ರಿಸ್ಪಿ ಆಕ್ಕವು, ಭಾಳ ಚಲೋ ಬರ್ತಾವೆ. ಈಗ ನಾವು ಅದಕ್ಕೆ ಚಾರೋಲಿ ಹಾಕೀವಿ. ಆಮೇಲೆ ಕಟ್ ಮಾಡಿದ ಬದಾಮ್ ಹಾಕತ್ತೀವಿ ರೀ. ಒಂದು ಐದಾರು ಬದಾಮ ಕಟ್ ಮಾಡಿ ಇಟ್ಕೊಂಡಿದ್ವು, ಆ ಬದಾಮ್ ಹಾಕಾಕತ್ತಿದ್ದೀವಿ. ಆಮೇಲೆ ಒಂದು ಎರಡು ಚಮಚೆ ಚಾರೋಲಿ ಹಾಕಾಕತ್ತಿದ್ದೀವಿ. ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ ಎಷ್ಟು ಹಾಕ್ತೀವಲ್ಲ ಅಷ್ಟು ಈ ಶಾವ್ಗಿ ಪಾಯಸ ಚಲೋ ಬರ್ತೈತೆ ರೀ, ಮತ್ತು ಅಷ್ಟು ರುಚಿಕಟ್ಟಾಗಿ ಆಗ್ತೈತಿ. ಈಗ ನೋಡ್ರಿ ಕಲರ ಚೇಂಜ್ ಆಗೈತಿ. ಅದಕ್ಕೆ ನಾವು ಒಣ ದ್ರಾಕ್ಷಿನೂ ಹಾಕೀವಿ. ದ್ರಾಕ್ಷಿ, ಗೋಡಂಬಿ, ಚಾರೋಲಿ, ಬದಾಮ ಇಷ್ಟು ಪದಾರ್ಥಗಳನ್ನೆಲ್ಲ ನಾವು ಈಗ ಹುರಿದ ಒಂದು ವಾಟಿಗೆ ತೆಗೆದಿಟ್ಟುಕೊಳಕತ್ತಿದ್ದೇವೆ ರೀ. ನೀವು ನೋಡ್ತಿರ್ಬೋದು ಎಲ್ಲ ಬಣ್ಣ ಬದಲಾಗೈತಿ. ಈ ಟೈಪ್ ಮಾಡ್ರಂದ್ರೆ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗ್ತೈತಿ. ಈಗ ನಾವು ಅದೇ ಕಡಾಯ್ದೊಳಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ನಾವು ಶಾವ್ಗಿನ ಹುರಿಯಾಕತ್ತೀವಿ ರೀ. ಶಾವ್ಗಿ ಹೆಂಗೆ ಹುರಿಯೋದಪ್ಪ ಅಂತಂದ್ರೆ ಬಿಸ್ಕಿಟ್ ಕಲರ್ ಬರ್ಬೇಕ್ರಿ. ಅದು ಪಾರ್ಲೆ ಬಿಸ್ಕಿಟ್ ಇರ್ತೈತ್ರಲ್ಲ ನೋಡ್ರಿ ನೀವು, ಆ Parle biscuit type colour change ಆಗ್ಬೇಕ್ರಿ. ಈ ಶಾವ್ಗಿ ಹುರಿಯಾಕತ್ರ ಅಂದ್ರೆ ಅಡುಗೆ ಮನೆ ಎಲ್ಲ ಘಮ ಘಮ ಅಂತೈತ್ರಿ, ಅಷ್ಟು ಮಸ್ತ್ ಪರಿಮಳ ಬರ್ತೈತಿ. ಈಗ ನಾವು ಒಂದು ಕಪ್ ಶಾವ್ಗಿ ತೊಗೊಂಡಿದ್ವಿ, ಅದಕ್ಕೆ ಎರಡೂವರೆ ಕಪ್ ಆಗುವಷ್ಟು ಹಾಲು ಹಾಕಕತ್ತಿದೀವಿ. ಹಾಲು ಗಟ್ಟಿ ಹಾಲು ಐತ್ರಿ, ಅದು ಫ್ಯಾಟ್ ಇದ್ದದ ಗಟ್ಟಿ ಹಾಲು ಐತಿ. ನೀವು ಹಾಲು ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಹಾಲು ತೆಳ್ಳಗಿತ್ತಂದ್ರೆ ಹಾಲು ನೀರು ಹಾಕಬೇಡ್ರಿ, ಬರೀ ಹಾಲು ಅಷ್ಟು ಹಾಕ್ರಿ. ಈಗ ನಾವು ಅದಕ್ಕೆ ಒಂದು ಕಪ್ ನೀರು ಆ್ಯಡ್ ಮಾಡಿದ್ವಿ ನೋಡ್ರಿ. ಗಟ್ಟಿ ಹಾಲು ಫ್ಯಾಟಿನ ಹಾಲು ಇತ್ತನ ನಾವು ಒಂದು ಕಪ್ ಆಗುವಷ್ಟು ನೀರು ಆ್ಯಡ್ ಮಾಡೀವ್ರಿ. ಜಾಸ್ತಿ ನೀರು ಹಾಕಬೇಡ್ರಿ, ಗಟ್ಟಿ ಹಾಲಿನೊಳಗನ ನೀವು ಇದನ್ನು ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತ್ರಿ. ಈಗ ನೀವು ನೋಡ್ತಿರ್ಬೋದು ಹಿಂಗೆ ಇದನ್ನು ಸ್ವಲ್ಪ ಹೊತ್ತು ತಿರುಗಿಸ್ಕೋತ ಇರೋದ್ರಿ. ಅಂದ್ರೆ ಹಾಲು ಕಡಿಮೆ ಆಗಬೇಕು, ಶಾವ್ಗಿ ಕಾಣಿಸ್ಬೇಕು. ಈಗ ನೋಡ್ರಿ ಕುದಿ ಬಂದೈತದ ಶಾವ್ಗಿ ಕಲರ, ಆಮೇಲೆ ಈ ಕುದಿಯಾಕತ್ತದ ಹಾಲು ಮೊದಲು ಎಷ್ಟಿತ್ತು ಹಾಲು ಈಗ ಎಷ್ಟೈತಿ ನೀವು ನೋಡುತ್ತಾ ಹೋಗ್ರಿ. ಇದು ರೆಸಿಪಿ ರೆಡಿ ಆಗೋ ತನಕ ಈ ಹಾಲಿನ ಪ್ರಮಾಣ ಎಷ್ಟಕ್ಕೆ ಬರ್ತೈತಿ ಅಂತೇಳಿ.
ಹಿಂಗೆ ನೀವು ಮಾಡ್ರಿ ಅಂದ್ರೆ ಯಾವ ಅಡುಗೆ ಭಟ್ರನ್ನೂ ಕರೆಸ್ಬೇಕಾಗಿಲ್ಲ, ಮನೆಯೊಳಗನ ನಾವು ಅಡುಗೆ ಭಟ್ರಾಗಿ ಇಂಥ ಶಾವಿಗೆ ಪಾಯಸ ಮಾಡ್ಕೊಂಡ್ಬಿಡೋದ್ರಿ. ಈ ಶಾವಿಗೆ ಪಾಯಸ ವಿಶೇಷ ಐತ್ರಿ. ಈಗ ನಾವು ಒಂದು ಕಪ್ ಶಾವಿಗೆ ತೊಗೊಂಡಿದ್ವಿ, ಒಂದು ಕಪ್ಪಿಗೆ ಸ್ವಲ್ಪ ಕಡಿಮೆ ಇರುವಷ್ಟು ಸಕ್ಕರೆ ಹಾಕೀವ್ರಿ. ಸಕ್ಕರೆ ನೋಡ್ಕೊಂಡು ಹಾಕ್ರಿ. ಸಕ್ಕರೆ ಪ್ರಿಯರಿದ್ರಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ರಿ, ಭಾಳ ಸಕ್ಕರೆ ಹಾಕಿರಂದ್ರೆ ಅಷ್ಟು ರುಚಿ ಚಲೋ ಬರೋದಿಲ್ಲ ಕರೆಕ್ಟಾಗಿ. ಈಗ ನಾವು ಏಲಕ್ಕಿ ಒಂದೆರಡು ಚಮಚೆ ಸಕ್ಕರೆ ಒಳಗೆ ಪುಡಿ ಮಾಡಿ ಇಟ್ಕೊಂಡೇವ್ರಿ. ಏಲಕ್ಕಿ ಸ್ವಲ್ಪ ಬಿಸಿ ಮಾಡಿ ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿವಿ, ನೀವು ನೋಡ್ತಿರ್ಬೋದು. ಇದನ್ನು ಸಕ್ಕರೆ ಪುಡಿ ಇದಕ್ಕೆ ಸಣ್ಣಂಗೆ ತಿರುಗಿಸ್ಬಿಡೋದು ನೋಡ್ರಿ. ಈಗ ನೀವು ನೋಡ್ತಿರ್ಬೋದು ಹಾಲಿನ ಪ್ರಮಾಣ ಕಡಿಮೆ ಆಗಕತ್ತೈತಿ, ಶಾವಿಗೆ ಮ್ಯಾಲ ಬರಾಕತ್ತೈತಿ ರೀ. ಶಾವಿಗೆ ಕಲರ್ ನೋಡ್ರಿ ಎಷ್ಟು ಚಂದ ಕಾಣ್ಸಾಕತ್ತೈತಿ ಅದ. ಇದ್ರ ಫ್ಲೇವರ ಏಲಕ್ಕಿ ಹಾಕಿದ ಕೂಡಲೇ ಇನ್ನೂ ಡಬಲ್ ಆತ್ರಿ. ತುಪ್ಪದಾಗ ಕರ್ದದ್ದ ಶಾವಿಗೆ, ಆಮೇಲೆ ಏಲಕ್ಕಿ ಪುಡಿ. ಈಗ ನಾವು ಇದನ್ನು ಸ್ವಲ್ಪ ಕುದಿಯಾಕೆ ಬಿಡೋಣ. ನಾವು ಏನು ಡ್ರೈ ಫ್ರೂಟ್ ಎಲ್ಲ ಎಣ್ಣೆ ಒಳಗೆ ಹುರಿದಿಟ್ಟುಕೊಂಡಿದ್ವಲ್ಲ ಅದನ್ನೆಲ್ಲ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಹಿಂಗೆ ಸೇರಿಸಿ ಅದನ್ನು ಸಣ್ಣ ಗ್ಯಾಸ್ ಫ್ಲೇಮ ಸಣ್ಣ ಮಾಡಿಬಿಡೋದ್ರಿ. ಸಣ್ಣ ಮಾಡಿ ಆವಾಗ ಆವಾಗ ಕೈ ಆಡಿಸ್ತಾ ಇರೋದು. ಕೇವಲ ಹತ್ತರಿಂದ ಹದಿನೈದು ನಿಮಿಷದೊಳಗೆ ಈ ಶಾವಿಗೆ ಪಾಯಸ ರೆಡಿ ಆಗಿಬಿಡ್ತೈತಿ. ಭಾಳ ಗಡಬಡಿ ಮಾಡಬೇಡ್ರಿ, ನಿಧಾನಕ್ಕೆ ಈ ಹಾಲು ಇರ್ತೈತಲ್ಲ, ಹಾಲು ಸೀದ್ ಹೋಗ್ತೈತ್ರಿ. ನಮ್ಮ ಕಡೆ ತಳ ಹಿಡಿತೈತಿ ಅಂತಾರ, ಹೊತ್ತೈತಿ ಅಂತಾರ. ಅದ್ರ ಸಲುವಾಗಿ ನೀವು ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಟ ಅದನ್ನು ಕೈ ಆಡಿಸ್ಕೋತ ಇರ್ರಿ. ಈಗ ನಾವಿಲ್ಲಿ ಒಂದು ಸ್ಪೆಷಲ್ ಅಂತ ಹೇಳಿದ್ವಲ್ಲ, ಕಸ್ಟರ್ಡ್ ತೊಗೊಂಡವ್ರು ನಾವು. ಕಸ್ಟರ್ಡ್ದೊಳಗೆ ಭಾಳ ಫ್ಲೇವರ್ ಅದಾವ. ಸ್ಟ್ರಾಬೆರಿ ಐತಿ, ಮ್ಯಾಂಗೋ ಐತಿ, ವೆನಿಲಾ ಐತಿ. ನಾವೀಗ ವೆನಿಲಾ ಕಸ್ಟರ್ಡ್ ತೊಗೊಂಡೇವ್ರಿ. ವೆನಿಲಾ ಕಸ್ಟರ್ಡ್ ತೊಗೊಂಡ ಅದನ್ನು ಒಂದು ಬಿಟ್ರದಾಗ ಕಡ್ಕೊಂಡು ಸ್ವಲ್ಪ ನೀರು ಹಾಕಿ ಇದಕ್ಕೆ ನಾವು ಸೇರ್ಸಾವ್ರದೇವ್ರಿ. ಈ ಕಸ್ಟರ್ಡ್ ಹಾಕಿರಂದ್ರೆ ಎಷ್ಟು ರುಚಿ ಮಸ್ತ್ ಆಕೈತಲ್ಲ, ಭಾಳ ಅಂದ್ರೆ ಭಾಳ ಭಾರಿ ಆಕೈತಿ. ಶಾವಿಗೆ ಪಾಯಸ ನೀವು ಯಾವಾಗಲೂ ತಿಂದಿರ್ತೀರಿ, ಆದ್ರೆ ಈ ಟೈಪ್ ಶಾವಿಗೆ ಮಾಡ್ರಿ ಅಂದ್ರೆ ವಿಶೇಷದೊಳಗೆ ವಿಶೇಷ ಶಾವಿಗೆ ಆಕೈತ್ರಿ. ಇದು ನೀವು ಬಿಸಿದ ತಿಂದ್ರಂದ್ರೆ ಬಿಸಿದನು ಚಲೋ ಆಗ್ತೈತಿ, ಆಮೇಲೆ ಫ್ರಿಜ್ ಒಳಗೆ ಇಟ್ಟು ತಿಂದ್ರೂ ಇದು ಚಲೋ ಆಕೈತಿ. ಈಗ ಬಿಸಿಲು ದಿವಸ ಐತಿ, ಹಿಂಗೆ ಶಾವಿಗೆ ಪಾಯಸ ಮಾಡಿ ಫ್ರಿಜ್ನಾಗ ಇಟ್ಟು ಯಾರ್ಯಾರ ನೆಂಟರು ಬಂದಾಗ ಕೊಟ್ರಂದ್ರೆ ಖುಷಿ ಪಡ್ತಾರ್ರಿ. ಮತ್ತು ಮನೆಯೊಳಗೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಶಾವಿಗೆ ಕರೆಕ್ಟಾಗಿ ಬಂದೈತಿ, ಕಸ್ಟರ್ಡ್ ಸೇರ್ಸೇವಿ, ಫ್ಲೇವರ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬರಾಕತೈತ್ರಿ. ಹಿಂಗೆ ಶಾವಿಗೆ ಪಾಯಸ ನೀವು ನೆಂಟರು ಬಂದಾಗ ವಿಶೇಷ ಅಡುಗೆ ಮಾಡ್ತಿರ್ತೀರಲ್ಲ, ಅವಾಗ ಈ ಶಾವಿಗೆ ಪಾಯಸ ಮಾಡಿ ಬಡಿಸ್ರಿ. ಈಗ ನೀವು ನೋಡ್ತಿರ್ಬೋದು, ಮೊದಲು ಹಾಲು ಎಷ್ಟಿತ್ತು, ಈಗ ಎಷ್ಟಾಗೈತೆ ನೋಡ್ರಿ. ಅದ್ರದ್ದು ಕನ್ಸಿಸ್ಟೆನ್ಸಿ ಹೆಂಗೆ ಬಂದೈತೆ ನೋಡ್ರಿ. ಕರೆಕ್ಟಾಗಿ ಅಲ್ಲೇ ಡ್ರೈ ಫ್ರೂಟ್ಸ ಆಮೇಲೆ ಶಾವ್ಗೆ ಹಾಲು ಕರೆಕ್ಟಾಗಿ ಭಾಳ ಗಟ್ಟಿ ಇಲ್ಲ, ಭಾಳ ತೆಳ್ಳಗಿಲ್ಲ. ಹಿಂಗೆ ಮಾಡಿ ಇಟ್ರಂದ್ರೆ ಒಂದು ದಿವ್ಸ ತನಕನೂ ಹಿಂಗೆ ಇರ್ತೈತ್ರಿ ಅದು, ಗಟ್ಟಿ ಆಗಂಗಿಲ್ಲ. ಇದ್ರದ್ದು ಒಂದು ಸ್ಪೆಷಾಲಿಟಿ ರೀ. ಇದನ್ನು ಒಂದು ಟಿಪ್ಸ್ ನೋಟ್ ಮಾಡ್ಕೊಂಬಿಡ್ರಿ. ಹಿಂಗೆ ಮಾಡ್ರಂದ್ರೆ ಒಟ್ಟೆ ಈ ಶಾವಿಗೆ ಗಟ್ಟಿ ಆಗಂಗಿಲ್ಲ. ಈಗ ನಾವು ಸರ್ವಿಂಗ್ ಒಳಗೆ ಪ್ಲೇಟ್ ಒಳಗೆ ನಾವು ಸರ್ವ್ ಮಾಡ್ಕೋತೀವಿ. ನಮ್ಮ ಶಾವಿಗೆ ರೆಡಿ ಆಗೈತಿ. ನೀವು ಈ ಟೈಪ್ ನಿಮ್ಮ ಮನ್ಯಾಗಿನವ್ರಿಗೆ ಶಾವಿಗೆ ಮಾಡಿ ಕೊಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.